ನಮಸ್ಕಾರ ವೀಕ್ಷಕರೇ, ಪಾಲಕರೇ, ಬಂಧು ಮಿತ್ರರೇ. ಈ ವಿಡಿಯೋ ಸಿ ಇ ಟಿ ವಿದ್ಯಾರ್ಥಿಗಳಿಗೆ, ನೀಟ್ ವಿದ್ಯಾರ್ಥಿಗಳಿಗೆ, ಅಗ್ರಿ ವಿದ್ಯಾರ್ಥಿಗಳಿಗೆ, ಕರ್ನಾಟಕದೊಳಗೆ ಪಿ ಯು ಸಿ ಮುಗಿಸಿ ರಿಸಲ್ಟ್ ಕಾಯ್ತಾ ಇದ್ದು, ಕೌನ್ಸ್ಲಿಂಗ್ ಕಾಯ್ತಾ ಇದ್ದು, ಎಲ್ಲದಕ್ಕೂ ವೇಟಿಂಗ್ ಮಾಡ್ತಾ ಇರೋ ವಿದ್ಯಾರ್ಥಿಗಳಿಗೆ ಮಾತ್ರ ಇದು. ನೀವು ಡೈರೆಕ್ಟಾಗಿ B A, B Com, B S C, B B A, B C A ಮಾಡಿದ ವಿದ್ಯಾರ್ಥಿಗಳಿಗೆ ಯಾವುದಕ್ಕೆ ವಿದ್ಯಾರ್ಥಿಗಳಲ್ಲ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪಿ ಯು ಸಿ ಪಾಸಾಗಿ ಸಿ ಇ ಟಿ ಕೌನ್ಸ್ಲಿಂಗೋಸ್ಕರ ವೇಟ್ ಮಾಡ್ತಾ ವಿದ್ಯಾರ್ಥಿಗಳಿಗೆ ಮಾಕ್ ರಿಸಲ್ಟ್ ಬಂದಿದೆ. ವಿದ್ಯಾರ್ಥಿಗಳೇ, ಈ ವಿಡಿಯೋದೊಳಗೆ ಮಾಕ್ ರಿಸಲ್ಟ್ ಅಂದ್ರೇನು, ಅದು ಯಾವ ರೀತಿ ಏನದ, ಅದ್ರ ಬಗ್ಗೆ ಏನು ಆಗ್ತಾ ಇದು, ಯಾರಿಗೆ ಸಂಬಂಧಪಟ್ಟಿರೋದು, ಅದೊಂದು ಸ್ವಲ್ಪ ಈ ವಿಡಿಯೋದಾಗ ಹೇಳ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಗಮನವಿಟ್ಟು ಕೇಳಿ. ವಿದ್ಯಾರ್ಥಿಗಳೇ, ಆಲ್ರೆಡಿ ಇವತ್ತು ಮಾಕ್ ರಿಸಲ್ಟ್ ಬಂದಿದೆ. ಮೋಸ್ಟ್ಲಿ ನನ್ನ ವಿಚಾರಕ್ಕೆ ಮೂ ಎರಡೂವರೆ ಮೂರು ಗಂಟೆಗೆ ಮಾಕ್ ರಿಸಲ್ಟ್ ಬಂದಿದೆ. ಸರ್ವರ್ ಇವಾಗೂ ಕೂಡ ನಿಮಗೆ ಕ್ಲಿಯರ್ ಆಗಿಲ್ಲ. ನಾನು ವಿಡಿಯೋ ಮಾಡ್ತಾ ಇರೋದು ಸಾಯಂಕಾಲ ಏಳು ಗಂಟೆ. ಇವಾಗ ಏಳು ಗಂಟೆ ಇನ್ನೂ ಕ್ಲಿಯರ್ ಆಗಿಲ್ಲ. ಇದು ನನ್ನ ವಿಡಿಯೋ ಮುಗಿದ ಬಳಕು, ನಿಮ್ಗೆ ಅಪ್ಲೋಡ್ ಆಗಿದ ಬಳಕು ಇದು ಸರ್ವರ್ ಕ್ಲಿಯರ್ ಆಗ್ಬೋದು, ಆಗದೆ ಇರಬಹುದು. ಅದು ಆಗುತ್ತಂತ ನನ್ನ ವಿಚಾರಕ್ಕದು. ಇಲ್ಲಿ ಏನಾಗಿದೆ ವಿದ್ಯಾರ್ಥಿಗಳೇ, ರಿಸಲ್ಟ್ ಮಾಕ್ ರಿಸಲ್ಟ್ ಅಂದ್ರೇನು? ಮಾಕ್ ರಿಸಲ್ಟ್ ಅಂದ್ರೆ ಡಮ್ಮಿ ರಿಸಲ್ಟು. ಇದು ನಿಮಗೊಂದು ಸ್ವಲ್ಪ ಏನಾಗ್ಬೋದು ಈ ರಿಸಲ್ಟಿಂದ ಅಂತಂದರೆ, ಈ ರಿಸಲ್ಟಿಂದ ನನಗೆ ಕಾಲೇಜ್ ಸಿಗುತ್ತೋ ಸಿಗಲ್ಲ ಅನ್ನೋದು ಗೊತ್ತಾಗುತ್ತೆ. ವಿದ್ಯಾರ್ಥಿಗಳೇ, ಪಾಲಕರೇ, ಈ ವಿಡಿಯೋದೊಳಗೆ ನಾನು ನಿಮ್ಮ ಮಾಕ್ ರಿಸಲ್ಟ್ ಬಗ್ಗೆ ಹೇಳ್ತೀನಿ. ಒಂದು ಸ್ವಲ್ಪ ವಿಡಿಯೋ ಫೈನಲ್ ತಂದು ನೋಡಿ. ಈ ವಿಡಿಯೋ ನೀವು ನೋಡಿದ್ರೆ, ಏ ಭಾಳ ಲಾಂಗ್ ಇದೆಯಪ್ಪ, ಏನು ಮಾಡಿದಾನ ಮಾಸ್ತರ, ನಾನು ಸಾಕು ಅನ್ನೋ ಬೇಡ್ರಿ. ದಯವಿಟ್ಟು ಇದು ನಮ್ಮ ನಿಮ್ಮ ಲೈಫ್ ಪ್ರಶ್ನೆ ಅದು, ನಿಮ್ಮ ಮಗುವಿಂದ ಅಥವಾ ಅಥವಾ ನಿಮ್ಮದ ಲೈಫ್ ಪ್ರಶ್ನೆ ಅದು. ವಿದ್ಯಾರ್ಥಿಗಳೇ, ಈ ಮಾಕ್ ರಿಸಲ್ಟ್ ಹಾಕೋಕ್ಕಿಂತ ಮೊದಲ ನೀವು ಕಾಲೇಜ್ ಆ್ಯಡ್ ಮಾಡಿದಿರಿ. ಇದು ನೀವು ಲಾಸ್ಟ್ ಇಯರ್ ಕಟಪ್ ನೋಡಿ ಹಾಕಿರೋದು ವಿದ್ಯಾರ್ಥಿಗಳಿಗೆ. ಬಟ್ ಇಲ್ಲಿರೋದೇ ನಿಮಗೆ ಏಯ್ಟಿ ಟು ನೈಂಟಿ ಪರ್ಸೆಂಟೇಜ್ ವಿದ್ಯಾರ್ಥಿಗಳಿಗೆ ಕಾಲೇಜ್ ಸಿಗುತ್ತೋ ಸಿಗಲ್ಲೋ, ನಾವು ಯಾವ ರೀತಿ ಕಾಲೇಜ್ ಆ್ಯಡ್ ಮಾಡ್ಬೇಕನ್ನೋದು ಫೈನಲ್ ಆಗಿ ಸಿಗೋದು ಈ ಮಾಕ್ ರಿಸಲ್ಟ್ ನೋಡಿ. ಈ ಮಾಕ್ ರಿಸಲ್ಟ್ ಬಂದಿದೆ, ಕಟಪ್ ಬರುತ್ತಾ, ಈ ಕಟಪ್ ನೋಡ್ಕೊಂಡು ಕಾಲೇಜ್ ನೀವು ಚೇಂಜ್ ಮಾಡ್ಕೋಬೋದು. ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. ವಿದ್ಯಾರ್ಥಿಗಳಿಗೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ ನಾನು, ಈ ಮಾಕ್ ರಿಸಲ್ಟು ಯಾರಿಗೆ ಸಂಬಂಧಪಟ್ಟಿರೋದಂದರೆ, ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಟ್ವೆಂಟಿ ಟು ಸಾಯಂಕಾಲ ಆರು ಗಂಟೆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಏನಿದೆಯಲ್ಲ, ಅಲ್ಲಿ ತನಕ ಯಾವ ವಿದ್ಯಾರ್ಥಿ ಕಾಲೇಜ್ ಆ್ಯಡ್ ಮಾಡಿ ಅಲ್ಲಿಗೆ ಕ್ಲೋಸ್ ಮಾಡಿದನಲ್ಲ, ಆ ವಿದ್ಯಾರ್ಥಿಗೆ ಮಾತ್ರ ಇದು ಅಲೌಟ್ ಆಗಿರೋದು. ಅದು ಆದ ನಂತರ ಮತ್ತೆ ಕೆಲವರು ಆ್ಯಡ್ ಮಾಡಿರ್ಬೋದು, ಡಿಲೀಟ್ ಮಾಡಿರ್ಬೋದು, ಅದು ಇಲ್ಲಿ ಯಾವುದೂ ಮ್ಯಾಟ್ರ್ ಆಗಲ್ಲ, ಯಾವುದೂ ಕನ್ಸಿಡರ್ ಆಗಲ್ಲ ವಿದ್ಯಾರ್ಥಿಗಳಿಗೆ.
ನಾ ಹೇಳಿದ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತಿದ್ದೀನಿ. ಮತ್ತು ಇನ್ನೊಂದು, ಈಗ ನಿಮಗೆ ಎಡಿಟ್ ಮಾಡ್ಬೋದು, ರೀಅರೇಂಜ್ ಮಾಡ್ಬೋದು, ಡೆಲಿಟ್ ಮಾಡ್ಬೋದು, ಆ್ಯಡ್ ಮಾಡ್ಬೋದು. ಯಾವಾಗ ಕೊಟ್ಟಿದ್ದಾರೆ ಟೈಮ್ ಅಂತಂದರೆ ನಿಮಗೆ twenty six, twenty seven, twenty eight, twenty nine, twenty nine evening six o'clock ಅಥವಾ ಫೈವ್ ಓ ಕ್ಲಾಕ್ ಏನೋ ಟೈಮ್ ಕೊಟ್ಟಿದ್ದಾರೆ. ಇನ್ನೂ ರಿಯಲ್ ಆಗಿ ನಿಮ್ಮ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಹೇಳ್ತಾ ಇದ್ದೀನಿ. ಇನ್ನೂ ನಿಮ್ಗೆ ಅದು ಶೆಡ್ಯೂಲ್ ಕೊಟ್ಟಿಲ್ಲ, ಕೊಟ್ಟ ನಂತರ ಮತ್ತೆ ಕೊಡ್ತೀನಿ. ಆದರೆ ನನಗೆ ಬಂದ ಮಾಹಿತಿ ಪ್ರಕಾರ ನಿಮಗೆ ತಿಳಿಸ್ತಾ ಇದ್ದೀನಿ ವಿದ್ಯಾರ್ಥಿಗಳು. ಮತ್ತು ಇನ್ನೊಂದು, ಆಗಸ್ಟ್ ಎರಡನೇ ತಾರೀಕಿಗೆ ನಿಮ್ಮ ಫಸ್ಟ್ ರೌಂಡ್ ರಿಸಲ್ಟ್ ಬರ್ತಾ ಇದೆ ವಿದ್ಯಾರ್ಥಿಗಳೇ. ಆಗಸ್ಟ್ ಎರಡನೇ ತಾರೀಕಿಗೆ ಫಸ್ಟ್ ರೌಂಡ್ ರಿಸಲ್ಟ್ ಬರ್ತಾ ಇದೆ. ನಿಮಗೆ ಚಾಯ್ಸಸ್ ಮಾಡ್ಕೊಳ್ಳೋಕೆ ನಾಲ್ಕನೇ ತಾರೀಕಿನಿಂದ ಏಳನೇ ತಾರೀಕಿನವರೆಗೆ ಮಾತ್ರ ಟೈಮ್ ಕೊಟ್ಟಿದ್ದಾರೆ. Choice one, choice two, choice three, choice four. College ಇಷ್ಟ ಆಗಿದ್ರೆ ಚಾಯ್ಸ್ ಒನ್ ಮಾಡ್ಕೊಳ್ರಿ. ನಮಗೆ ಇದೇ ಕಾಲೇಜ್ ಇಷ್ಟ ಆದ ಆದರೂ ಕೂಡ ಇದಕ್ಕಿಂತ ಚೆನ್ನಾಗಿರೋ ಕಾಲೇಜ್ ಅಂದ್ರೆ ಚಾಯ್ಸ್ ಟು ಕೊಟ್ಟು ಮುಂದೆ ಹೋಗ್ರಿ. ಸಿಕ್ಕಿರೋ ಕಾಲೇಜ್ ಇಷ್ಟ ಇಲ್ಲ ಅಂತ ಚಾಯ್ಸ್ ತ್ರೀ ಕೊಡ್ರಿ. ನನಗೆ ಕೆ ಇ ಸಹವಾಸ ಬೇಡ ಅಂದ್ರೆ ಚಾಯ್ಸ್ ಫೋರ್ ಕೊಟ್ಟು ಎಕ್ಸಿಸ್ಟ್ ಆಗಿರಿ. ಅದು ನಿಮಗೆ ನಾಲ್ಕನೇ ತಾರೀಕಿನಿಂದ ನೆಕ್ಸ್ಟ್ ಮಂತು ನಾಲ್ಕನೇ ತಾರೀಕಿನಿಂದ ಏಳನೇ ತಾರೀಕಿನವರೆಗೆ ಟೈಮ್ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳು. ಇನ್ನು ಇಲ್ಲಿ ಏನಾಗಿದೆ, ಆಯುಷ್ಯದ ಇನ್ನೂ ಯಾವುದೇ ಕಾಲೇಜ್ ಆ್ಯಡ್ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ವಿದ್ಯಾರ್ಥಿಗಳಿಗೆ. ಕೆ ಇದವ್ರು ಯಾಕೆ ಕೊಟ್ಟಿಲ್ಲ ಅಂತಂದರೆ ಕೆ ಇದವರಿಗೆ ಆಯುಷ್ ಕಡೆಯಿಂದ ಸೀಟ್ ಮ್ಯಾಟ್ರಿಕ್ಸ್ ಹೋಗಿಲ್ಲ. ಆದ ಕಾರಣ ನಿಮ್ಮ ಆಯುಷ್ಯದವ್ರ ವಿದ್ಯಾರ್ಥಿಗಳಿಗೆ ವೇಟ್ ಮಾಡಿರಿ. ಮತ್ತೆ ಅವ್ರು ಯಾವಾಗ ನಿಮಗೆ ಸೀಟ್ ಮ್ಯಾಟ್ರಿಕ್ಸ್ ಕೊಡ್ತಾರೆ ಅವಾಗ ಕಾಲೇಜ್ ಆ್ಯಡ್ ಮಾಡೋಕ್ಕೆ ಕೊಡ್ತಾ ಇದ್ದಾರೆ ವಿದ್ಯಾರ್ಥಿ. ಈ ಮಾಕ್ ರಿಸಲ್ಟ್ ಒಳಗೆ ಏನು ಮಾಡ್ಬೋದು ನೀವು ಅಂತಂದರೆ, ಈ ಮಾಕ್ ರಿಸಲ್ಟ್ ನಿಮಗೆ ವೆರಿ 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 ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಈ ಮಾಕ್ ರಿಸಲ್ಟ್ ನೋಡಿನೇ ನೀವು ನೆಕ್ಸ್ಟ್ ಏನು ಮಾಡ್ಬೋದು, ಪ್ರಿಯಾರಿಟಿ ಚೇಂಜ್ ಮಾಡ್ಬೋದು, ಕಾಲೇಜ್ ಆ್ಯಡ್ ಮಾಡ್ಬೋದು, ಡೆಲೀಟ್ ಮಾಡ್ಬೋದು. ಮತ್ತು ಈ ಮಾಕ್ ರಿಸಲ್ಟ್ ಸಿಕ್ಕಿರೋ ಕಾಲೇಜ್ನೇ ಫೈನಲ್ ಅಂತ ಅಂತ ಅರ್ಥ ಅಲ್ಲ. ಮಾಕ್ ರಿಸಲ್ಟ್ ಒಳಗೆ ಸಿಕ್ಕಿರೋ ಕಾಲೇಜ ನೀವು ಫಸ್ಟ್ ರೌಂಡ್ ಒಳಗೆ ಆಗಸ್ಟ್ ಏಳನೇ ತಾರೀಕಿಗೆ ಸಿಗ್ಬೋದು, ಸಿಗದೇ ಇರ್ಬೋದು. ಅದು ನಿಮ್ಮ ಇಚ್ಛೆ ಅನುಸಾರವಾಗಿರ್ತದೆ ಅಥವಾ ದೇವ್ರ ಇಚ್ಛೆ ಅನುಸಾರವಾಗಿರ್ತದೆ. ಬಟ್ ನೀವು ನಾವು ಹೇಳಿದ್ರೆ ಕಾಲೇಜ್ ಸಿಗುತ್ತಾ ಸಿಗಲ್ಲ ಅಂತ ಇರಂಗಿಲ್ಲ. ಯಾಕೆ ಸಿಗಲ್ಲ ಸಿಗುತ್ತದ ಅಂತಂದರೆ, ಈಗ ನೂರಕ್ಕೆ ಇಪ್ಪತ್ತು ಪರ್ಸೆಂಟೇಜ್ ವಿದ್ಯಾರ್ಥಿಗಳು ಇನ್ನೂ ಕಾಲೇಜ್ ಆ್ಯಡ್ ಮಾಡಿಲ್ಲ. ಸೊ ಈಗ ಒಂದು ನನಗೆ ಒಂದು ಒಂದು ಸಾರಿ ಒಂದು ವಿದ್ಯಾರ್ಥಿಗಳು ಒಂದು ಕ್ಲೀ ಕ್ಯೂ ಮಾತು ಹೇಳ್ತಾ ಇದ್ದೀನಿ. ಈ ನನ್ನ ಯೂಟ್ಯೂಬ್ ಚಾನಲ್ನ ಪಾಲಕರಾಗಲಿ, ವಿದ್ಯಾರ್ಥಿಗಳಾಗಲಿ, ಯಾವುದೇ ಇನ್ಸ್ಟಿಟ್ಯೂಟ್ ಚೇರ್ಮನ್ ಸರ್ ಆಗಲಿ, ಅಥವಾ ಯಾವುದೇ ಒಂದು ಕಾಲೇಜ್ ಪ್ರಾಂಶುಪಾಲರಾಗಲಿ, ಅಥವಾ ಯಾವುದೇ ಒಂದು ಟೀಚರ್ಸ್ ಆಗಲಿ ನೋಡ್ತಾ ಇದ್ದರೆ ವಿದ್ಯಾರ್ಥಿಗಳೇ, ನಂದು ಒಂದು ರಿಕ್ವೆಸ್ಟು ನನ್ನ ಕಡೆಯಿಂದ ನಿಮಗೆ, ಗೊತ್ತಿದ್ರೆ ಮಾತ್ರ ವಿದ್ಯಾರ್ಥಿಗಳಿಗೆ ಮಾಹಿತಿ ಕೊಡ್ರಿ, ಇಲ್ಲ ಅಂತಂದ್ರೆ ಕೊಡಕ್ಕೆ ಹೋಗ್ಬೇಡ್ರಿ ವಿದ್ಯಾರ್ಥಿಗಳಿಗೆ. ಯಾಕಂದ್ರೆ ಇದು ಅವ್ರ ಲೈಫ್ ಪ್ರಶ್ನೆ ಅದ. ಈಗ ಇನ್ನ ಎಕ್ಸ್ ಅನ್ನೋ ಸ್ಟೂಡೆಂಟ್ ನನಗೆ ಪೇರೆಂಟ್ಸು ನನಗೆ ಇವತ್ತು ಕಾಲ್ ಮಾಡಿದರು, ಯಾವುದೋ ಒಂದು ಇನ್ಸ್ಟಿಟ್ಯೂಟ್ ಹೆಸರು ಹೇಳಿದ್ರು. ಆ ಇನ್ಸ್ಟಿಟ್ಯೂಟ್ದವ್ರು ಏನೋ ಪ್ರಾಂಶುಪಾಲರು ನಿಮಗೆ ಕಾಲೇಜ್ ಆ್ಯಡ್ ಮಾಡೋಕ್ಕೆ ಬರೋಂಗಿಲ್ಲ, ಕೌನ್ಸ್ಲಿಂಗ್ ಮುಗ್ದದ ಅಂತ ಹೇಳಿದ್ದಾರೆ. ದಯವಿಟ್ಟು ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಮತ್ತು ನನ್ನ ಟೀಚರ್ಸ್ ಬಳಗದವರಿಗೆ, ನನ್ನ ಫ್ಯಾಕಲ್ಟಿಗಳಿಗೆ ಮತ್ತು ನನ್ನ ಪ್ರಾಂಶುಪಾಲರಿಗೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ತಪ್ಪು ಮಾಹಿತಿ ಕೊಡಬೇಡ್ರಿ. ಗೊತ್ತಿದ್ರೆ ಇದ್ದ ಆದಂತ ಹೇಳ್ರಿ, ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳ್ರಿ. ಯಾಕಂದರೆ ಮಾಕ್ ರಿಸಲ್ಟ್ ಬಿಟ್ಟಿದ್ದಾರೆ, ಬಟ್ ಆ ವಿದ್ಯಾರ್ಥಿ ಕೇಳಿದನ್ನು ಆ ಕಾಲೇಜ್ ಪ್ರಾಂಶುಪಾಲರಿಗೆ ಪಾಪ ಅವ್ರೇನು ಹೇಳಿದ್ದಾರೆ, ನಿನ್ನ ಮಾಕ್ ರಿಸಲ್ಟ್ ಮುಗಿದಿದೆ ಅಂತೇಳಿ. ಬಟ್ ನೀಟ್ ವಿದ್ಯಾರ್ಥಿ ಅವನು ನಾಲ್ಕುನೂರ ಇಪ್ಪತ್ತಾರು ಮಾರ್ಕ್ಸ್ ಏನು ತೊಗೊಂಡಿದ್ದಾನೆ ವಿದ್ಯಾರ್ಥಿ, ಪಾಪ ಎಸ್ ಸಿ ಕಾಸ್ಟ್ನಲ್ಲಿದ್ದಾನೆ, ಅವನು ಆಲ್ಮೋಸ್ಟ್ ಅವನಿಗೆ ಸೀಟ್ ಸಿಗುತ್ತದೆ. ಬಟ್ ಯಾಕ್ರಿ ನೀವು ಹೆಂಗೆ ಆ ವಿದ್ಯಾರ್ಥಿಗಳಿಗೆ ತಪ್ಪು ಮಾಹಿತಿ ಕೊಡ್ತೀರಿ? ದಯವಿಟ್ಟು ಯಾವುದೇ ಕಾರಣಕ್ಕೆ ಆ ತಪ್ಪು ಮಾಹಿತಿ ಕೊಡೋಕ್ಕೆ ಹೋಗಬೇಡ್ರಿ. ಅದಕ್ಕೋಸ್ಕರ ನನ್ನೊಂದು ಕಿವಿ ಮಾತು, ಇದರೊಳಗೆ ನಿಮಗೆ ಬೇಜಾರಾಗಿದ್ದರೆ ನನ್ನ ಕಡೆಯಿಂದ ಸಾರಿ. ಹಾಂ ವಿದ್ಯಾರ್ಥಿಗಳಿಗೆ ಇಲ್ಲಿ ಏನು ಚೇಂಜಸ್ ಆಗ್ತಾ ಇದೆ ಅಂತಂದರೆ, ಏನು ಚೇಂಜಸ್ ಆಗ್ಬೋದು, ಯಾಕೆ ಚೇಂಜಸ್ ಆಗ್ತದೆ ಅಂತಂದರೆ, ಕೆಲವು ವಿದ್ಯಾರ್ಥಿಗಳು ಕಾಲೇಜ್ ಆ್ಯಡ್ ಮಾಡಿರಲ್ಲ. ಯಾಕೆ ಮಾಡಿರಲ್ಲ? ಅವರು ಮಾಕ್ ರಿಸಲ್ಟ್ ನೋಡಿ ನಾವು ಕಾಲೇಜ್ ಆ್ಯಡ್ ಮಾಡೋ ವಿಚಾರದಾಗಿದ್ದಾರೆ. ಹೀಗಾಗಿ ಕೆಲವು ವಿದ್ಯಾರ್ಥಿಗಳು ಆ್ಯಡ್ ಮಾಡಿರಲ್ಲ. ಅದಕ್ಕಾಗಿ ಕಾಲೇಜನ್ನ ಸಿಗ್ಬೋದು, ಸಿಗದೇ ಇರಬಹುದು. ನಿಮಗೆ ಈ ಸದ್ದ ಬೆಂಗಳೂರು ಬೆಂಗಳೂರದಾಗ ಬೆಂಗಳೂರು ಮೆಡಿಕಲ್ ಕಾಲೇಜ್ ನಿಮಗೆ ಸಿಕ್ಕಿದೆ ಅಂತಂದರೆ, ಈ ಫಸ್ಟ್ ರೌಂಡ್ ಈ ಮಾಕ್ ರಿಸಲ್ಟ್ ಒಳಗೆ ಸಿಕ್ಕಿದೆ ಅಂದರೆ ಫಸ್ಟ್ ರೌಂಡ್ ಸಿಗ್ಬೋದು, ಸಿಗದೇ ಇರ್ಬೋದು. ಅದು ನಿಮ್ಮ ವಿಚಾರಕ್ಕೆ, ದೇವ್ರ ಇಚ್ಛೆ, ನಿಮ್ಮ ಲಕ್ಕು ಬ್ಯಾಡ್ ಲಕ್ಕು ಗೊತ್ತಿಲ್ಲ. ಅದು ಏನಾಗುತ್ತೋ ಅದು ನಿಮಗೆ ಬಿಟ್ಟಿದ್ದು, ನಮಗೇನೋ. ಯಾಕಂದ್ರೆ ನಾನು ಹೇಳ್ಬೋದು ಸಿಗ್ಬೋದು ಅಂತೇಳಿ, ಬಟ್ ಸಿಗ್ತದೋ ಇಲ್ಲೋ ಅಂತ ನಾನೇನು ಗ್ಯಾರಂಟಿ ಕೊಡಲಿ? ಕೊಡೋಕ್ಕೆ ಚಾನ್ಸೇ ಇಲ್ಲ. ಅದಕ್ಕೆ ವಿದ್ಯಾರ್ಥಿಗಳಾಗಲಿ ಪಾಲಕರಾಗಲಿ ಸಿಕ್ಕಿರೋ ಕಾಲೇಜ್ನ ಇದೇ ಪ್ರಿಯಾರಿಟಿ ಇಟ್ಕೊಂಡು ಹೋಗ್ತೀನಿ, ನನಗೆ ಸೀಟ್ ಸಿಗುತ್ತದಂತೇಳಿ ದಯವಿಟ್ಟು ವಿಚಾರ ಮಾಡಬೇಡ್ರಿ. ನಿಮಗೆ ಏನು ವಿಚಾರ ಮಾಡ್ಕೋಬೇಕಂತಂದರೆ, ಈ ಕಟಪ್ ಇನ್ನೂ ಬಿಟ್ಟಿಲ್ಲ, ಇವತ್ತು ಅಥವಾ ನಾಳೆ ನೈಟು ನಾಳೆ ಈವ್ನಿಂಗ್ ಅನ್ನೋದ್ರೆ ಬಿಟ್ಟಿರ್ತಾರೆ ನಿಮಗೆ. ಆ ಕಟಪ್ನ ವಿಚಾರ ಮಾಡಿಕೊಂಡು ಆ ಕಟಪ್ನ ನೋಡಿಕೊಂಡು ಕಾಲೇಜ್ನ ಯಾಡ್ ಮಾಡಿರಿ ವಿದ್ಯಾರ್ಥಿಗಳೇ, ಪಾಲಕರೇ. ಸುಮ್ಮ ಸುಮ್ಮನೆ ನೀವು ಕಾಲೇಜ್ ಆ್ಯಡ್ ಮಾಡೋಕ್ಕೆ ಹೋಗ್ಬೇಡ್ರಿ. ನಿಮ್ಮ ಫ್ರೆಂಡ್ ಯಾರೋ ಒಬ್ಬರು ಕಾಲೇಜ್ ಲಿಸ್ಟ್ ಮಾಡಿದ್ದಾರೆ, ಅದೇ ಕಾಲೇಜ್ ಲಿಸ್ಟ್ನ ನೀವು ಹಾಕಬೇಡ್ರಿ. ಅವನದೊಂದು ಮೆಡಿಕಲ್ ರ್ಯಾಂಕಿಂಗ್ ಬೇರೆ ಇರ್ತದೆ, ನಿನ್ನ ಮೆಡಿಕಲ್ ರ್ಯಾಂಕಿಂಗ್ ಬೇರೆ ಇರ್ತದೆ, ಅವನದು ಸಿ ಇ ಟಿ ರ್ಯಾಂಕಿಂಗ್ ಬೇರೆ ಇರ್ತದೆ, ನಿಮ್ಮ ಸಿ ಇ ಟಿ ರ್ಯಾಂಕಿಂಗ್ ಬೇರೆ ಇರ್ತದೆ. ವಿದ್ಯಾರ್ಥಿಗಳಿಗೆ ಸುಮ್ಮನೆ ಅವರು ಹಾಕಿದ್ದಾರೆ ನಾನು ಹಾಕ್ತೀನಿ ಅಂತ ದಯವಿಟ್ಟು ಹಾಕಕ್ಕೆ ಹೋಗಬೇಡ್ರಿ. ನಿಮ್ಮ ಚಾಯ್ಸು ನೀವು ವಿಚಾರ ಮಾಡ್ಕೋಬೇಕು, ನಿಮ್ಮ ಕಾಲೇಜು ನೀವು ಇಷ್ಟಪಟ್ಟಿರೋ ಕಾಲೇಜ್ ನೀವು ಹಾಕಬೇಕು, ಮತ್ತು ನಿಮಗೆ ಸಿಗೋ ಕಾಲೇಜು ನೀವು ಹಾಕ್ಕೋಬೇಕು. ಫಸ್ಟ್ ನಿಮ್ಗೆ ವಿದ್ಯಾರ್ಥಿಗಳು ಗೈಡ್ ನಾನು ಏನು ಮಾಡೋದಂತಂದರೆ, ಹೈಯರ್ ಪ್ರಿಯಾರಿಟಿ ಲೋವರ್ ಪ್ರಿಯಾರಿಟಿ ಕಡೆ ಬರಲಿ. ಯಾವುದೇ ಕಾಲೇಜ್ ಎಕ್ಸ್ ಅನ್ನೋ ಕಾಲೇಜ್ ನಿಮಗೆ ಸಿಗಂಗಿಲ್ಲ ಅನ್ನೋದು ಗೊತ್ತಿರ್ತದೆ, ಆದರೂ ಕಾಲೇಜ್ ಆ್ಯಡ್ ಮಾಡಿರಿ, ಫಸ್ಟ್ ಪ್ರಿಯಾರಿಟಿ ಅದಕ್ಕೆ ಹೇಳ್ರಿ. ನೆಕ್ಸ್ಟ್ ಹಾಕೋತಾ ಇದೇ ರೀತಿ ಹಾಕೋತಾ ಬರ್ರಿ, ಯಾಕಂದರೆ ಇದು ನಿಮ್ಮದು ಭವಿಷ್ಯದ. ಇಲ್ಲಿ ನೀವೇನಾದರೂ ತಪ್ಪು ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಮುಂದೆ ಯಾವುದೇ ನಿಮಗೆ ಏನಂತಾರೆ ಇದು ತಪ್ಪು ಮಾಡಿದೇನ್ರಿ ನನಗೆ ಯಾರಾದ್ರೂ ಕ್ಷಮಿಸ್ರಿ ನಾನು ಮುಂದೆ ಹೋಗ್ತೀನಿ ಅಂದರೆ ಇದು ಚಾನ್ಸೇ ಇಲ್ಲ.
ಅದಕ್ಕೆ ವಿದ್ಯಾರ್ಥಿಗಳಿಗಾಗಲಿ ಪಾಲಕರಾಗಲಿ, ನೀವು ಕಾಲೇಜ್ ಎಷ್ಟು ಆ್ಯಡ್ ಮಾಡಬೇಕಾಗದ ಅಷ್ಟು ಆ್ಯಡ್ ಮಾಡ್ಕೊಳ್ರಿ. ನಮ್ಮದು ಎರಡು ಲಕ್ಷ ಇಂಜಿನಿಯರಿಂಗ್ ರ್ಯಾಂಕಿಂಗ್ ಇದೆ, ನಮ್ದು ಐವತ್ತು ಕಾಲೇಜ್ ಮಾಡ್ಕೋಬೋದಾ? ದಯವಿಟ್ಟು ಮಾಡ್ಕೋಬೇಡ್ರಿ, ಹೆಚ್ಚಿಗೆ ಮಾಡ್ಕೊಳ್ರಿ. ನೂರು, ಎರಡುನೂರು, ಮುನ್ನೂರು, ನಾಲ್ಕುನೂರು, ಐದುನೂರು, ನಿಮಗೆ ಲಿಮಿಟ್ ಇಲ್ಲ, ಅನ್ಲಿಮಿಟೆಡ್ ಕಾಲೇಜ್ ಆ್ಯಡ್ ಮಾಡ್ಕೊಳ್ರಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೊಳ್ರಿ. ನಿಮಗೆ ಕಾಲೇಜ್ ಕರ್ನಾಟಕದಾಗ ಎಷ್ಟು ಕಾಲೇಜ್ ಎಲ್ಲ ಕಾಲೇಜ್ ಆ್ಯಡ್ ಮಾಡಿರಿ, ಬಟ್ ಪ್ರಿಯಾರಿಟಿ ಕರೆಕ್ಟ್ ಕೊಡ್ರಿ. ಗೌರ್ಮೆಂಟ್ ಕೊಡಬೇಕಾ, ಪ್ರೈವೇಟ್ ಕೊಡಬೇಕಾ, ಪ್ರೈವೇಟಿಂದ ಗೌರ್ಮೆಂಟ್ ಕೊಡಬೇಕಾ, ಯಾವುದು ಏನು ಆ ಕಾಲೇಜ್ ಫೀ ಸ್ಟ್ರಕ್ಚರ್ ಎಷ್ಟದ, ಅದಕ್ಕೆ ನಾನು ಎಲಿಜಿಬಲ್ ಅದೇನೋ ಇಲ್ಲ ಅಂದ್ಕೊಂಡು ನೋಡ್ಕೊಂಡು ಕಾಲೇಜ್ ಆ್ಯಡ್ ಮಾಡ್ಕೊಳ್ರಿ ವಿದ್ಯಾರ್ಥಿಗಳು. ಸುಮ್ಮ ಸುಮ್ಮನೆ ಬೇಕಾಬಿಟ್ಟು ಯಾವುದೇ ಕಾಲೇಜ್ ಹಾಕೊಳಕ್ಕೆ ಹೋಗ್ಬೇಡ್ರಿ. ಯಾರೋ ಒಬ್ರು ಹೇಳಿದಾರೆ ಅಂತ ಕಾಲೇಜ್ ಹಾಕೋಕೆ ಹೋಗ್ಬೇಡ್ರಿ. ನೀವು ಕಟ್ಟಪ್ಪು ಅನಲೈಸ್ ಮಾಡಿಕೊಂಡು ನೀವು ಹಾಕ್ರಿ. ಇದು ನನ್ನ ಸಜೆಷನ್ನು. ನೀವು ಮತ್ತೆ ಯಾರಿಗಾದರೂ ಕೇಳಿದ್ರೆ ಅವ್ರ ಸಜೆಷನು ತೊಗೊಳ್ರಿ. ಆದ್ರೆ ಒಂದು ಹೇಳ್ತೀನಿ, ಫೈನಲ್ ತನಕ ನೀವು ಕಾಲೇಜ್ ಸಿಗೋ ತನಕ ಒಬ್ಬರ ಜೊತೆನೇ ಒಂದೇ ಥರ ಗೈಡ್ ತೊಗೊಂಡು ಹೋಗ್ರಿ. ನಾನೊಂದು ಹೇಳ್ತೀನಿ, ಮತ್ತೊಬ್ರೊಂದು ಹೇಳ್ತಾರೆ, ಮತ್ತೊಬ್ರೊಂದು ಹೇಳ್ತಾರೆ, ನಿಮ್ಮ ಕಾಲೇಜ್ ಪ್ರಿನ್ಸಿಪಲ್ರು ಒಂದು ಹೇಳ್ತಾರೆ, ನಿಮ್ಮ ಕಾಲೇಜ್ ಅಡ್ಮಿನಿಸ್ಟ್ರೇಟರ್ ಒಂದು ಹೇಳ್ತಾರೆ, ನಾನೊಂದು ಹೇಳ್ತೀನಿ. ಮೂರು ಜನದ ನೀವು ಹಳ್ಳ ಹಿಡ್ಕೊಂಡು ಹೋಗ್ತೀರಿ. ಒಬ್ಬರದ್ದು ತೊಗೊಂಡೋಗ್ರಿ, ಒಬ್ಬ ಟೀಚರ್ಸ್ ತೊಗೊಂಡೋಗ್ರಿ, ಒಬ್ಬರು ನಿಮ್ಮ ಸೀನಿಯರ್ ತೊಗೊಂಡೋಗ್ರಿ, ನಿಮ್ಗೆ ಗೊತ್ತಿರೋರು ನಿಮ್ಮ ಗೈಡ್ ಯಾರು ಮಾಡ್ತಾರೆ ಅವ್ರು ತೊಗೊಂಡೋಗ್ರಿ. ಅನ್ನೆಸೆಸರಿ ಯಾವುದೇ ಕಾರಣಕ್ಕೂ ದುಡ್ಡು ಕೊಟ್ಟು ಕೌನ್ಸ್ಲಿಂಗ್ ಒಳಗೆ ಭಾಗವಹಿಸಕ್ಕೆ ಹೋಗ್ಬೇಡ್ರಿ. ನಾವು ನಿಮಗೆ ಅದು ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ ಯಾರಾದರೂ ಹೇಳಿದ್ರೆ ದಯವಿಟ್ಟು ಕೇಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೆ ಎ ಥ್ರೋದಿಂದ ನಡೀತಾ ಇರೋದು ಇದು. ನಾ ಹೇಳಿದ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ ವಿದ್ಯಾರ್ಥಿಗಳೇ. ಇನ್ನೊಂದು ಹೇಳ್ತೀನಿ, ಮಾಕ್ ರಿಸಲ್ಟ್ ಕಟಪ್ ಬಿಟ್ಟಿದ್ದ ತಕ್ಷಣ ನೋಡಿಕೊಂಡು ನೀವು ರೀಅರೇಂಜ್ಮೆಂಟ್ ಮಾಡ್ಕೊಳ್ರಿ. ನಿಮಗೆ ಬೇಕಾಗದಷ್ಟು ಕಾಲೇಜ್ ಹಾಕ್ಕೊಳ್ರಿ. ನೀವು ಎರಡು ಮೂರು ಕಾಲೇಜ್ ಅಷ್ಟೇ ಸೀಮಿತವಾಗಬೇಡ್ರಿ. ಮೊದಲು ಗೌರ್ಮೆಂಟ್ ಕೊಡ್ರಿ, ಆಮೇಲೆ ಗೌರ್ಮೆಂಟಿನ ಪ್ರೈವೇಟ್ ಕೊಡ್ರಿ, ಆಮೇಲೆ ಪ್ರೈವೇಟ್ ಕೊಡ್ರಿ. ಪ್ರಿಯಾರಿಟಿ ನಿಮ್ಮ ಕಾಲೇಜ್ ಮುಂದ್ಗಡೆನೆ ನಿಮ್ಮದು ಫೀ ಸ್ಟ್ರಕ್ಚರ್ ಕೊಡ್ತಾರೆ, ಆ ಫೀ ಸ್ಟ್ರಕ್ಚರ್ ನೋಡ್ಕೊಳ್ರಿ. ಮತ್ತು ಇನ್ನೊಂದು ವಿದ್ಯಾರ್ಥಿಗಳೇ, ಯಾವ ವಿದ್ಯಾರ್ಥಿಗೆ ಇಂಜಿನಿಯರಿಂಗ್ ಒಳಗೆ ಎಸ್ ಎನ್ ಕ್ಯೂ ಕೋಟಾ ಸಿಗ್ತದ ಅಂಥ ವಿದ್ಯಾರ್ಥಿಗಳು ದಯವಿಟ್ಟು ಕ್ಯಾನ್ಸಲ್ ಮಾಡಿಕೊಂಡು ಮುಂದೆ ಹೋಗಬೇಡ್ರಿ. ಎಸ್ ಎನ್ ಕ್ಯೂ ಕೋಟಾ ಅಂತಂದರೆ ನಿಮಗೆ ಕಡಿಮೆ ಫೀ ಒಳಗೆ ಎಲ್ಲ ಗೌರ್ಮೆಂಟ್ ತುಂಬ್ತದೆ, ನೀವು ಅಷ್ಟು ತುಂಬೋದ ಅವಶ್ಯಕತೆ ಇಲ್ಲ. Mostly thirty five and thirty ಏನೋ ಎಕ್ಸ್ ಅನ್ನೋದು ಪೇಮೆಂಟ್ ಅದ, ಅಷ್ಟೇ ಮಾತ್ರ ತುಂಬೋದು ನೀವು ವಿದ್ಯಾರ್ಥಿಗಳೇ. ಸಿ ಎಸ್ ಬ್ರ್ಯಾಂಚಿಗೆ ಯಾವುದೋ ಒಂದು ಕಾಲೇಜಿಗೆ ಒಂದೂವರೆ ಲಕ್ಷ ಇತ್ತಂದ್ರು ನೀವು ಮೂವತ್ತು ಸಾವಿರದೊಳಗೆ ಮುಗೀತದ. ಬಟ್ ಆ ಕಾಲೇಜ್ ಎಸ್ ಎನ್ ಕ್ಯೂ ಕೋಟಾದಾಗ ನೋಡ್ತಿದ್ರೆ ಆ ಕಾಲೇಜ್ ಒಳಗೆ ಯಾವ ರೀತಿ ನಿಮಗೆ ಕ್ಯಾಂಪಸ್ ಸೆಲೆಕ್ಷನ್ ಅದ ನೋಡ್ಕೊಂಡು ಆ ಕಾಲೇಜ್ ಪ್ರಿಯಾರಿಟಿ ಕೊಡ್ಕೊಂಡು ಆ ಕಾಲೇಜ್ಗೆ ಅಡ್ಮಿಷನ್ ತೊಗೊಳ್ರಿ. ನಿಮಗೆ ಎಸ್ ಎನ್ ಕ್ಯೂದೇ ಒಂದು ನಾನು ವಿಡಿಯೋ ಮಾಡ್ತೀನಿ ವಿದ್ಯಾರ್ಥಿಗಳೇ, ಒಂದು ಎರಡು ಮೂರು ದಿನದೊಳಗಡೆ. ನಾ ಹೇಳಿದ ಅರ್ಥ ಆಗ್ಯದಂತ ಅಂದ್ಕೊಂಡಿನಿ ವಿದ್ಯಾರ್ಥಿಗಳೇ. ಹೆಚ್ಚಿನ ಮಾಹಿತಿ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ದಾಗೆ ಒಂದು ಕಮೆಂಟ್ ಬಾಕ್ಸ್ ಅದ, ಆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ಏನೇ ಮಾಹಿತಿ ಇದ್ರೂ ನಾನು ಕೊಡ್ತೀನಿ. ಇಲ್ಲಾಂದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಅದ, ಆ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡ್ಬೋದು ಎನಿ ಟೈಮ್. ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ಮಾಹಿತಿ ಕೊಡ್ತೀನಿ ವಿದ್ಯಾರ್ಥಿಗಳು. ನಾ ಹೇಳಿದ್ದು ಅರ್ಥ ಆಗಿರ್ತದೆ. ಇದು ನಮ್ಮಲ್ಲಿ ಪಾಪ ಹಳ್ಳಿ ಜನರು ವಿದ್ಯಾರ್ಥಿಗಳಿರ್ತಾರೆ, ಅವ್ರಿಗೆ ಒಂದು ಸ್ವಲ್ಪ ತಲುಪುವ ಹಾಗೆ ನೀವು ಎಲ್ಲ ಗ್ರೂಪಿಗೆ ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿರಿ, ನಿಮ್ಮ ಫ್ರೆಂಡಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಂದು ವಿಡಿಯೋದೊಳಗೆ ಸಿಗೋಣ. Take care, bye bye, thank you.